ಸ್ನೇಹಿತರೆ, Real facts kannada ಚಾನಲ್ಗೆ ಸ್ವಾಗತ. ಮಾರ್ಚ್ 24, 1931ಕ್ಕೆ ಭಗತ್ ಸಿಂಗ್ ರವರನ್ನು ಗಲ್ಲಿಗೇರಿಸುವುದಕ್ಕೆ ನಿರ್ಧಾರ ಮಾಡುತ್ತಾರೆ. ಆದರೆ ಬ್ರಿಟಿಷರು ಒಂದು ದಿನ ಮುಂಚೆಯೇ ಮಾರ್ಚ್ 23, 1931ಕ್ಕೆ ಭಗತ್ ಸಿಂಗ್ ರವರನ್ನು ಗಲ್ಲಿಗೇರಿಸುತ್ತಾರೆ. ಯಾಕೆಂದರೆ ಬ್ರಿಟಿಷರಿಗೆ ಇದ್ದಂತಹ ದಾಪಯ್ಯ, ಭಾರತೀಯರೆಲ್ಲರೂ ಕೂಡ 25ರ ಆಸುಪಾಸಿನಲ್ಲಿರುವಂತಹ ಭಗತ್ ಸಿಂಗ್, ಸುಖದೇವ್, ರಾಜಗುರು ಅವರನ್ನು ಗಲ್ಲಿಗೇರಿಸ್ತೀವಿ ಅಂದಾಗ ದೇಶಾದ್ಯಂತ ಪ್ರತಿಭಟನೆಗಳು ನಡೆಯುತ್ತವೆ. ಬ್ರಿಟಿಷ್ ಸರ್ಕಾರದ ವಿರುದ್ಧ ಭಾರತೀಯರೆಲ್ಲರೂ ಸಿಡಿದೇಳ್ತಾರೆ. ಅವರನ್ನು ಗಲ್ಲಿಗೇರಿಸಲೇಬಾರದು ಅಂತ ಹೇಳಿ ಎಲ್ಲರೂ ಬ್ರಿಟಿಷರ ವಿರುದ್ಧ ಪ್ರತಿಭಟನೆಗೆ ಇಳಿಯುತ್ತಾರೆ. ಬ್ರಿಟಿಷರು ಇದಕ್ಕೆ ಹೆದರಿಕೊಳ್ಳುತ್ತಾರೆ. ಇವರನ್ನು ಗಲ್ಲಿಗೇರಿಸಿದರೆ ನಮ್ಮನ್ನು ಕೂಡ ಇವರು ಜೀವ ಸಹಿತವಾಗಿ ಉಳಿಸುವುದಿಲ್ಲ. ಒಂದು ದಿವಸ ಮುಂಚೆಯೇ ಮಾರ್ಚ್ 23, 1931ಕ್ಕೆ ಭಗತ್ ಸಿಂಗ್, ಸುಖದೇವ್, ರಾಜಗುರು ಅವರನ್ನು ಎಲ್ಲರನ್ನು ಕದ್ದು ಗಲ್ಲಿಗೇರಿಸುತ್ತಾರೆ. ಗಲ್ಲಿಗೇರಿಸಿದ ನಂತರ ಯಾರಿಗೂ ಗೊತ್ತಾಗದಂತೆ ಉಸೇರಿವಾಲಾದ ಹತ್ತಿರ ಇರುವಂತಹ ಸಕಲೇಶ್ಪುರ ನದಿ ಹತ್ತಿರ ಅವರ ಶವವನ್ನು ಸುಡುತ್ತಾ ಇರುತ್ತಾರೆ. ಅದೇ ಸಂದರ್ಭಕ್ಕೆ ಅಲ್ಲಿರುವಂತಹ ಗ್ರಾಮಸ್ಥರು ಬಂದು ನೋಡಿದಾಗ ಅರ್ಧ ಸುಟ್ಟಂತಹ ಶವಗಳನ್ನು ತಂದು ಅಲ್ಲಿಯೇ ಸಮಾಧಿಯನ್ನು ಮಾಡುತ್ತಾರೆ. ಒಂದು ವೇಳೆ ಆ ಗ್ರಾಮಸ್ಥರು ನೋಡದೆ ಹೋದರೆ ಬ್ರಿಟಿಷರು ಭಗತ್ ಸಿಂಗ್, ಸುಖದೇವ್, ರಾಜಗುರು ಜೈಲಿನಿಂದ ತಪ್ಪಿಸಿಕೊಂಡು ಹೋದರು ಅಂತ ಹೇಳಿ ನಮಗೆಲ್ಲರಿಗೂ ಸುಳ್ಳು ಇತಿಹಾಸವನ್ನು ಹೇಳ್ತಾ ಇದ್ದರು. ಈ ರೀತಿಯಾದಂಥ ಇತಿಹಾಸವನ್ನು ನಮಗೆ ಯಾರೂ ತಿಳಿಸಿಕೊಡುವುದಿಲ್ಲ, ನಾವೇ.